ಬೆಂಗಳೂರಿನ ಪೊಲೀಸರು ಮತ್ತೆ ಮತ್ತೆ ಸುದ್ದಿ ಆಗ್ತಿದ್ದಾರೆ, ಖ್ಯಾತಿಗಿಂತ ಕುಖ್ಯಾತಿಯಲ್ಲಿ. ಮೊನ್ನೆ ATM ವಾಹನವನ್ನು ಲಪಟಾಯಿಸಿದ್ರು, ಇಂದು ಕಂಡವರ ಹೆಂಡತಿಯನ್ನೇ ಪಟಾಯಿಸಿದ್ದಾರೆ. ಈ ಬಾರಿ ಈ ಕುಖ್ಯಾತಿ ಹೋಗಿರೋದು ಬೆಂಗಳೂರಿನ HSR ಲೇಔಟ್ನ ಪೊಲೀಸಪ್ಪನ ಪಾಲಿಗೆ. ನೋಡಿ, ಇವಳ ಹೆಸರು ಮೋನಿಕಾ. ಮೊದಲೇ ಒಂದು ಮದುವೆಯಾಗಿತ್ತು. ಅದನ್ನು ಮುರ್ಕೊಂಡು ಎರಡನೇ ಮದುವೆ ಆಗಿದ್ಲು. ಎರಡನೇ ಮದುವೆಗೆ ಈಗ 15 ವರ್ಷ ಆಗಿದೆ. 12 ವರ್ಷದ ಮಗ ಇದ್ದಾನೆ. ಆದರೂ ಕೂಡ ಈಕೆಯನ್ನು HSR ಲೇಔಟ್ನ ಈ ಪೊಲೀಸ್ ಪಟಾಯಿಸಿಬಿಟ್ಟಿದ್ದಾನೆ. ಮೋನಿಕಾಗೆ ರೀಲ್ಸ್ ಹುಚ್ಚು, ಸದಾ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಾರೆ. ಆಗ ಪರಿಚಯ ಆಗೋನೇ ಈ ಪೊಲೀಸಪ್ಪ. ಇವಳ ರೀಲ್ಸ್ಗಳನ್ನು ಅವನು ಮೆಚ್ಚಿಕೊಳ್ತಾನೆ. ಮೆಚ್ಚುಗೆ ಪ್ರೇಮ ಆಗುತ್ತೆ, ಗಂಟೆಗಟ್ಟಲೆ ಚಾಟ್ಸ್ ನಡೆಯುತ್ತೆ. ನೀನೇ ಎಲ್ಲ, ನೀನಿಲ್ಲದೆ ಏನೂ ಇಲ್ಲ ಅಂತಾನೆ ಪೊಲೀಸಪ್ಪ. ನೀನಿಲ್ಲದೆ ನಾನೂ ಇಲ್ಲ ಅಂತಾಳೆ ಮೋನಿಕಾ. ಅಂದಾಗೆ ಈ ಪೊಲೀಸಪ್ಪನಿಗೂ ಮದುವೆ ಆಗಿದೆ, ಒಂದು ಮಗುವೂ ಇದೆ. ಬೆಂಗಳೂರಿನ HSR ಲೇಔಟ್ನ ಹೊಯ್ಸಳ ಡ್ರೈವರ್ ಆಗಿದ್ದಾನೆ ರಾಘವೇಂದ್ರ. ಮೂಲತಃ ಉತ್ತರ ಕರ್ನಾಟಕದವನು. ರೀಲ್ಸ್ ರಾಣಿ, ಸಾರಿ, ರೀಲ್ಸ್ ಆಂಟಿ ಮೈಸೂರಿನೋಳು. ಕಳೆದ ಜೂನ್ನಲ್ಲಿ ಇನ್ಸ್ಟಾದಲ್ಲಿ ಇವರಿಬ್ಬರ ಪರಿಚಯ ಆಗುತ್ತೆ. ಪರಿಚಯ ಸಲಿಗೆಗೆ ತಿರುಗುತ್ತೆ. ಮೀಟ್ ಮಾಡಿ ಸುತ್ತಾಡೋದು ಕಾಮನ್ ಆಗುತ್ತೆ. ಇಷ್ಟಾದರೂ ಆಕೆಯ ಗಂಡನಿಗೆ ಏನೂ ಗೊತ್ತಾಗೋದೇ ಇಲ್ಲ. ಹೀಗಿರುವಾಗ ಕಳೆದ 3 ತಿಂಗಳ ಹಿಂದೆ ಐನಾತಿ ಮೋನಿಕಾ ಠಾಣೆಗೆ ದೂರು ಕೊಡ್ತಾಳೆ. ಗಂಡ ಮಾನಸಿಕ ಹಿಂಸೆ ನೀಡಿದ್ದಾನೆ, ಅವನನ್ನು ಕರೆಸಿ ಬುದ್ಧಿ ಹೇಳಿ ಅಂತ ಕಂಪ್ಲೇಂಟ್ ಕೊಡ್ತಾಳೆ. ಚಂದ್ರ ಲೇಔಟ್ ಪೊಲೀಸರು ಗಂಡನಿಗೆ ಕರೆ ಮಾಡಿ ಕರ್ಸ್ಕೋತಾರೆ. ಗಂಡ ಠಾಣೆಯಲ್ಲಿದ್ದ ಸಮಯದಲ್ಲೇ ಮನೆಗೆ ಹೋದ ಮೋನಿಕಾ 160 ಗ್ರಾಂ ಚಿನ್ನ, 1,80,000 ರೂಪಾಯಿಯೊಂದಿಗೆ ಕಾಣೆಯಾಗುತ್ತಾಳೆ. ಪೊಲೀಸರು ಫೋನ್ ಮಾಡ್ತಾರೆ, ಗಂಡ ಫೋನ್ ಮಾಡ್ತಾನೆ, ನೋ ರೆಸ್ಪಾನ್ಸ್. ನಂತರ ಇವಳ ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡಿದಾಗ ಗೊತ್ತಾಗುತ್ತೆ ಅವಳು ರಾಘವೇಂದ್ರನ ಜೊತೆ ಇದ್ದಾಳೆ ಅಂತ. ಚಂದ್ರ ಲೇಔಟ್ ಪೊಲೀಸರು HSR ಲೇಔಟ್ನ ಪೊಲೀಸಪ್ಪ ರಾಘವೇಂದ್ರನನ್ನು ಕರೆದು ಬುದ್ಧಿ ಹೇಳ್ತಾರೆ. ಕಂಡೋರ ಹೆಂಡ್ತಿನ ಬಿಟ್ಬಿಡು, ವಿಷಯ ಕಾಂಪ್ಲಿಕೇಟ್ ಮಾಡಿಕೊಂಡ್ರೆ ಸಸ್ಪೆಂಡ್ ಆಗ್ತೀಯಾ ಅಂತ ಎಚ್ಚರಿಕೆ ಕೊಡ್ತಾರೆ. ಸಸ್ಪೆಂಡ್ ಆದರೆ 3 ಅಥವಾ 4 ತಿಂಗಳ ಮೇಲೆ ಮತ್ತೆ ಡ್ಯೂಟಿಗೆ ಬರ್ತೀನಿ ಅಂತ ದಿಮಾಕಿನ ಮಾತಾಡ್ತಾನೆ ರಾಘವೇಂದ್ರ. ಇಷ್ಟು ಮಾತ್ರ ಅಲ್ಲ, ಮೋನಿಕಾಳ ಗಂಡನಿಗೆ ಬೆದರಿಕೆ ಆಗ್ತಾನೆ. 12 ವರ್ಷದ ಮಗುವನ್ನು ಕೊಂದು ಬಿಡ್ತೀನಿ ಅಂತ ಅಬ್ಬರಿಸುತ್ತಾನೆ. ಈ ವಿಷಯ ಗಮನಕ್ಕೆ ಬರ್ತಿದ್ದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಪೊಲೀಸಪ್ಪನನ್ನು ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಿದ್ದಾರೆ.